ಎಲ್ಲರಿಗೂ ನಮಸ್ಕಾರ. S L V Astro YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಈ ದಿನ ಜಾತಕದಲ್ಲಿ ಒಳ್ಳೆಯ ಯೋಗಗಳನ್ನ ನೋಡೋಣ. ಯಾವ ರೀತಿ ಇದ್ದಾಗ ಒಬ್ಬ ವ್ಯಕ್ತಿ ಪ್ರಖ್ಯಾತಿಯನ್ನು ಗಳಿಸ್ತಾನೆ ಅಂದರೆ ಶುಭ ಯೋಗಗಳು. ಇದು ನಾಡಿ ರೀತಿ ಇರುತ್ತೆ. So one five nine three seven eleven two twelve ಈ ರೀತಿ ಕಾಂಬಿನೇಷನ್ಗಳು ನಾಡಿದಲ್ಲಿ ಬರುತ್ತೆ. ಬಟ್ ಇಲ್ಲಿ ಪ್ರಮುಖವಾಗಿ ಒನ್ ಫೈವ್ ನೈನ್ ಸೆವೆನ್ ಮತ್ತೆ ಟೂ ಇಲ್ಲಿ ಗ್ರಹಗಳಿರ್ಬೇಕು. ಇಲ್ಲಿ ಮೊದಲನೇದು ಬಂದ್ಬಿಟ್ಟು ಗುರು ಮತ್ತೆ ರವಿ, ಇದು ಜೀವಾತ್ಮ ಸಂಯೋಗ ಗ್ರಹಗಳು. ಅಂದ್ರೆ ಗುರುವಿನಿಂದ ರವಿ ಒಂದು ಐದು ಏಳು ಒಂಬತ್ತರಲ್ಲಿ ಇದ್ದಾಗ ಈ ಯೋಗ ಉಂಟಾಗುತ್ತೆ. ಈ ಯೋಗ ಇದ್ದಾಗ ಜಾತಕನಿಗೆ ಇಂಟ್ಯೂಷನ್ ಪವರ್ ಚೆನ್ನಾಗಿರುತ್ತೆ. ಅಂದ್ರೆ ಅವನು ತುಂಬಾ ಪ್ರಖ್ಯಾತಿ ಗಳಿಸ್ತಾನೆ. ಅವನಿಗೆ ಇಂಟ್ಯೂಷನ್ ಪವರ್ ಅಂತಂದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಅವನಿಗೆ ಅರಿವು ಚೆನ್ನಾಗಿರುತ್ತೆ, ಅವನ ಧ್ಯೇಯ ಚೆನ್ನಾಗಿರುತ್ತೆ, ಗುರಿ ಚೆನ್ನಾಗಿರುತ್ತೆ. ಇವನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನಾದ್ರೂ ಇವ್ರು ಹೋದ್ರು ಅಂತಂದ್ರೆ ಇನ್ನ ಬ್ರೈಟ್ ಆಗ್ತಾರೆ, ಅಂದ್ರೆ ಜೀವನದಲ್ಲಿ ಇನ್ನ ಯಶಸ್ಸು ಸಿಗುತ್ತೆ ಅವ್ರಿಗೆ. ಯಾವುದೇ ಕ್ಷೇತ್ರದಲ್ಲಿ ಹೋದ್ರು ಒಂದು ಒಳ್ಳೆಯ ಹೆಸರನ್ನು ಗಳಿಸ್ತಾರೆ ಅವರು. ಕಿರಿಯ ಸ್ಥಾನಕ್ಕೆ ಸೇರ್ಕೊಂಡ್ರು ಹೋಗ್ತಾ ಹೋಗ್ತಾ ತುಂಬಾ ಅತ್ಯುನ್ನತ ಸ್ಥಾನಕ್ಕೆ ಇವರು ಇರ್ತಾರೆ. ಜಾತಕನ ತಂದೆಗೆ ಒಳ್ಳೆಯ ಅಭಿವೃದ್ಧಿ ಸಿಗುತ್ತೆ. ಯಾವಾಗ ಗುರು ಮತ್ತೆ ರವಿ ಕಾಂಬಿನೇಷನ್ ಇರುತ್ತೋ ಅವಾಗ ಗುರು ಅಂತಂದ್ರೆ ಜೀವಕಾರಕ, ರವಿ ಅಂತಂದ್ರೆ ತಂದೆ. ಸೊ ಇಲ್ಲಿ ತಂದೆ ಮತ್ತೆ ಮಗನ ಒಡನಾಟನೂ ಚೆನ್ನಾಗಿರುತ್ತೆ. ಮತ್ತೆ ತಂದೆ ಒಳ್ಳೆ ಪೊಸಿಷನ್ಗೆ ಹೋಗ್ತಾರೆ. ಒಂದ್ ವೇಳೆ ಈ ಮಗು ಹುಟ್ಟಿದ ನಂತರ, ಈ ಯೋಗ ಇರುವಂತಹ ಮಗುವಿನ ಜನನದ ನಂತರ ಆತನ ತಂದೆಗೆ ಅಭಿವೃದ್ಧಿ ಚೆನ್ನಾಗಿರುತ್ತೆ, ಒಳ್ಳೆ ಪೊಸಿಷನ್ ನಲ್ಲಿ ಹೋಗ್ತಾರೆ. ಅಂದ್ರೆ ಈ ಕಾಂಬಿನೇಷನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಪೊಲಿಟಿಷಿಯನ್ಸ್ ಅಲ್ಲಿ ಜಾಸ್ತಿ ಇರುತ್ತೆ ಗುರು ಮತ್ತೆ ರವಿ ಕಾಂಬಿನೇಷನ್. ಒಳ್ಳೆ ಒಳ್ಳೆ government officers, M L A, M P, P M ಅಂತವರಲ್ಲಿ ಇರುತ್ತೆ. ಗುರು ಮತ್ತೆ ಶನಿ, ಇದು ಧರ್ಮ ಕರ್ಮಾಧಿಪತಿ ಯೋಗ ಅಂತ ಹೇಳ್ಬಿಟ್ಟು. ಈ ಯೋಗ ಯಾವುದೇ ಕ್ಷೇತ್ರದಲ್ಲಿ ಒಂದು ಚಿಕ್ಕ ಒಂದು ಚಿಕ್ಕ ಕೆಲಸ ಪೊಸಿಷನ್ ಅಲ್ಲಿ ಸೇರ್ಕೊಂಡ್ರು ಅವರು ಹೋಗ್ತಾ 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 ಹೈಯೆಸ್ಟ್ ಪೊಸಿಷನ್ಗೆ ಹೋಗ್ತಾರೆ. ಸೊ ಇದು ಧರ್ಮ ಕರ್ಮಾಧಿಪತಿ ಯೋಗ ಅಂತ. ಬಟ್ ಇದು ಕಂಡೀಷನ್ಸ್ ಇದೆ, ಇದು ಹಂಗೆ ಕೆಲಸ ಮಾಡಲ್ಲ, ಇದಕ್ಕೆ ತುಂಬಾ ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ಗೆ ನೀವು ಒಳ್ಳೆ ಅಸ್ಟ್ರಾಲಜರ್ನ, ನಿಮ್ಮ ಹತ್ರದಲ್ಲಿರೋ ಅಸ್ಟ್ರಾಲಜರ್ನ ಭೇಟಿ ಮಾಡ್ಬೋದು ನೀವು. ಇದಕ್ಕೆ ಇದು ಗುರು ಮತ್ತೆ ಶನಿ ಕಾಂಬಿನೇಷನ್ ಮಾತ್ರ ಇದು ಅಷ್ಟೇ. ಇದು ಯಾವುದೇ ಕೆಲಸವನ್ನು ಸೇರ್ಕೊಂಡ್ರು ತುಂಬಾ ಟಾಪ್ ಪೊಸಿಷನ್ಗೆ ಹೋಗ್ತಾರೆ. ಒಳ್ಳೊಳ್ಳೆ ಟಾಪ್ ಪೊಸಿಷನ್, ಒಳ್ಳೆ ಸಿ ಇ ಒಗಳು ಇರ್ತಾರಲ್ಲ ಅಂಥವ್ರಲ್ಲಿ ಈ ಯೋಗ ಇರುತ್ತೆ. ಆಮೇಲೆ ಗುರು ಮತ್ತೆ ಕೇತು, ಇದು ಬಂದ್ಬಿಟ್ಟು ಒಂದ್ ಕಡೆಗೆ ಪಾಸಿಟಿವ್ ಕೊಡುತ್ತೆ, ಇನ್ನೊಂದ್ ಕಡೆಗೆ ನೆಗೆಟಿವ್ ಕೊಡುತ್ತೆ. ಬಟ್ ಆದ್ರೂ ಕಷ್ಟಗಳಿಂದ ಅವನು ಮೇಲ್ಗಡೆ ಬರಬೇಕು. ಇದು ಜೀವಕಾರಕ. ಕೇತು ಅಂದ್ರೆ ತಡೆ. ಅವನು ಏನೇ ಮಾಡಿದ್ರು ಮಲ್ಟಿಪಲ್ ಆಬ್ಸ್ಟಿಕಲ್ಸ್ ಬರುತ್ತೆ, ಬಟ್ ಅವನು ಸತತ ಪ್ರಯತ್ನದಿಂದ ಅವನು ಗುರುಕೀರ್ತಿ ಯೋಗ ಪಡ್ಕೊಂತಾನೆ. ಅಂದ್ರೆ ಕೇತು ಅಂದ್ರೆ ಫ್ಲಾಗ್ ಅಂತ, ಜೀವ ಅಂತಂದ್ರೆ ಜೀವಕಾರಕ, ಅಂದ್ರೆ ಜಾತಕನು ಒಳ್ಳೆ ಹೆಸರು ಮುಂದೆ ಕೀರ್ತಿ ಪಡ್ಕೊಂತಾನೆ. ಇದು ಜಾ astrology ರಿಲೇಟೆಡ್ ಹೋದ್ರೆ ಅಥವಾ ಆಧ್ಯಾತ್ಮ ಸಂಬಂಧಿತ ಕೆಲಸಗಳನ್ನ ಮಾಡಿದ್ರೆ ಇದು ಒಳ್ಳೆ ಹೆಸರನ್ನು ಕೊಡುತ್ತೆ ಗುರುಕೇತು. ಮತ್ತೆ ಈ ಈ ಮೂರು ಯೋಗಗಳು ಯಾವುದೇ ಜಾತಕದಲ್ಲಿ ಇರಲೇಬೇಕು. ಅಂದ್ರೆ ಒಬ್ಬ ಪಾಪ್ಯುಲರ್ ಮನುಷ್ಯ ಇದ್ದಾನೆ ಅಂತಂದ್ರೆ ಈ ಮೂರರಲ್ಲಿ ಯಾವ್ದಾದ್ರು ಯೋಗ ಇರಲೇಬೇಕು. ಎಸ್ಪೆಷಲಿ ಮೊದಲನೇ ಎರಡು ಇದೆಯಲ್ಲ, ಅದಂತೂ ಖಂಡಿತವಾಗಿ ಇರಲೇಬೇಕು. ಯಾವುದೇ ಮಿನಿಸ್ಟರ್ ಆಗಲಿ, ಯಾವುದೇ ಪೊಲಿಟಿಷಿಯನ್ಸ್ ಆಗಲಿ, ಯಾವುದೇ ಸಿ ಇಒಗಳಾಗ್ಲಿ, ಯಾವುದೇ ರಿಚೆಸ್ಟ್ ಪರ್ಸನ್ಸ್ ಇರ್ತಾರಲ್ಲ, ಸೊ ಅವ್ರದ್ರಲ್ಲಿ ಈ ಕಾಂಬಿನೇಷನ್ ಅಂತೂ ಇರಲೇಬೇಕು. ಸೊ ಈ ತರ ಇದ್ರೇನೆ ಮಿಕ್ಕಿದ ಯೋಗಗಳು ಕೆಲಸ ಮಾಡುತ್ತೆ. ಮಿಕ್ಕಿದ ಯೋಗಗಳು ಹೆಂಗೆ ದುಡ್ಡು ಬರ್ಬೇಕಾ ಬರಬಾರ್ದಾ, ಸೊ ಅವೆಲ್ಲ ಇನ್ನೊಂಥರ. ಸೊ ಹೆಸರು ಕೀರ್ತಿ ಕೀರ್ತಿ ಬರ್ಬೇಕಂದ್ರೆ ಈ ಯೋಗಗಳು ಇರಲೇಬೇಕು. ಇದು ರವಿಕೇತು, ಇಲ್ಲಿ ಧ್ವಜಕೀರ್ತಿ ಯೋಗ, ಇಲ್ಲಿ ಗುರುಕೀರ್ತಿ ಯೋಗ ಅಂತ ಹೇಳಿದೆ. ಇಲ್ಲಿ ರವಿಕೇತು ಸಮೇತ ಹಾಗೆ ಮಾಡುತ್ತೆ. ಇಲ್ಲಿ ರವಿಕೇತು ಧ್ವಜಕೀರ್ತಿ ಯೋಗ ಅಂತಂದ್ರೆ ರವಿ ಅಂದ್ರೆ ಸರ್ಕಾರಿ, ಕೇತು ಅಂತಂದ್ರೆ ಹಾನರ್ಸ್ ಅಂತ. ಇಲ್ಲಿ ಕೇತು ಇಲ್ಲಿನ ಸಮೇತ ಹಾನರ್ಸ್ ಅಂತ ಬರುತ್ತೆ. ಅಂದ್ರೆ ಪದಕಗಳು, ಅವಾರ್ಡ್ಸ್, ರಿವಾರ್ಡ್ಸ್ ಅಂತಾರಲ್ಲ, ಸರ್ಕಾರದಿಂದ ಸಿಗಂತದ್ದು ಇಲ್ಲಿ ಕೇತು ಕೊಡ್ತಾರೆ. ಮತ್ತೆ ರಾಜಕೀಯದಲ್ಲಿ ಒಳ್ಳೆ ಪದವಿಗಳನ್ನ ತಗೊಳ್ಳೋದಕ್ಕೆ ಈ ಯೋಗನೂ ಇರಬೇಕು. ಯಾವುದು ರವಿ ಮತ್ತೆ ಕೇತು ಇದ್ದಾಗ ಒಳ್ಳೊಳ್ಳೆ ಪೊಸಿಷನ್ಸ್ ಸಿಗುತ್ತೆ. ಮತ್ತೆ ಗುರು ಶುಕ್ರ, ಗುರು ಶುಕ್ರ ಯೋಗ ಬಂದ್ಬಿಟ್ಟು ಸಂಜೀವನಿ ಯೋಗ ಅಂತ ಹೇಳ್ತೀವಿ. ಈ ರೀತಿ ಇದು ಗುರು ಮತ್ತೆ ಶುಕ್ರ ಏನಾದ್ರು ಜಾತಕದಲ್ಲಿ ಇದ್ರು ಅಂತಂದ್ರೆ ಯಾವುದೇ ಕಾಯಿಲೆಗಳು ಬಂದ್ರು ಅವರು ಹುಷಾರಾಗ್ತಾರೆ. ಎಂತ ಇವನ್ ಕ್ಯಾನ್ಸರ್ ಬಂದ್ರು, ಯಂಗ್ ಏಜ್ ಅಲ್ಲಿ ಕ್ಯಾನ್ಸರ್ ಬಂತು, ಮತ್ತೆ ಅವರು ಸರ್ವೈವ್ ಆಗ್ತಾರೆ. ಸೊ ಇದು ಗುರು ಶುಕ್ರ ಕಾಂಬಿನೇಷನ್ ಇರಬೇಕು. ಇದು ಹುಡುಗಿರ್ಗಾದ್ರೆ ಅವರು ಸಮೇತ ಅವ್ರಿಗೆ ಲೈಫ್ ಸ್ಪ್ಯಾನ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಗುರು ರಾಹು. ಸೊ ಇಲ್ಲಿ ಗುರು ರಾಹು ಬಂದ್ಬಿಟ್ಟು ಇದು ಗುರು ಚಾಂಡಾಲ ಯೋಗ ಆಕ್ಚುಲಾಗಿ. ಅಂದ್ರೆ ಇದು ಪರಾಶರ ರೀತಿಯಲ್ಲಿ ಗುರು ಚಾಂಡಾಲ ಯೋಗ ಕೆಟ್ಟ ಯೋಗ. ಆದ್ರೆ ಇದನ್ನ ಶನಿ ನೋಡ್ಬೇಕು. ಶನಿ ನೋಡಿದಾಗ ಮಾತ್ರ ಅವರು ಮತ್ತೆ ಒಳ್ಳೆ ಪೊಸಿಷನ್ ಒಂದು ರೆಕಗ್ನೈಸ್ ಮಾಡ್ತಾರೆ. ಅವರು ಗುರು ರಾಹು ಬಂದಾಗ ಏನಂತಂದ್ರೆ ಅನ್ಎಥಿಕ್ಸ್ ಫಾಲೋ ಮಾಡೋಂಥ ಜಾಸ್ತಿ ಇರುತ್ತೆ. ಅದನ್ನ ಅವ್ರು ಅಬ್ಸರ್ವೇಷನ್ ಅಲ್ಲಿ ಇಟ್ಕೊಂಡು ಮುಂದೆ ಹೋಗ್ಬೇಕಾಗತ್ತೆ. ಗುರುಚಂದ್ರ ರಾಹು ಇದು ವಿದೇಶಕ್ಕೆ ಅಂದ್ರೆ ಫಾರಿನ್ ಟ್ರಾವೆಲ್ಗೆ ತುಂಬಾ ಸಕ್ಸಸ್ ಕೊಡುತ್ತೆ. ಇದು ಫಾರಿನ್ ಟ್ರಾವೆಲ್ಗೆ ತುಂಬಾ ಪಾಸಿಟಿವ್ ಆಗಿ ಕೊಡುತ್ತೆ ಇದು ಗುರುಚಂದ್ರ ಯೋಗ. ಹುಟ್ಟೂರಿನಲ್ಲಿ ಬಿಟ್ಟು ಬೇರೆ ಕಡೆ ಹೋಗಿ ಅಭಿವೃದ್ಧಿ ಆಗ್ಬೇಕು. ಈ ರೀತಿ ಇದ್ದಾಗ ಗುರುಚಂದ್ರ ಅಥವಾ ಗುರು ರಾಹು ಇದ್ದಾಗ ಅವನೇನು ಹುಟ್ಟಿರ್ತಾನೆ, ಉದಾಹರಣೆ ಬ್ಯಾಂಗ್ಳೂರಲ್ಲಿ ಹುಟ್ಟಿದ್ದ ಅಂತಂದ್ರೆ ಅವನು ಚೆನ್ನೈಯೋ ಮುಂಬೈಯೋ ಅಥವಾ ಫಾರಿನ್ಗೆ ಹೋಗಿ ಅಲ್ಲಿದ್ದಾಗ ಅವನಿಗೆ ಅದು ಪ್ರೋಗ್ರೆಸ್ ಕೊಡುತ್ತೆ. ಇದು ಗುರುಕುಜ ಬಂದ್ಬಿಟ್ಟು ಫಾಸ್ಟ್ ಡಿಸಿಷನ್ಸ್ ತಗೊಂಡು ಅಂದ್ರೆ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಂಥ ಕೆಪಾಸಿಟಿ ಕೊಡುತ್ತೆ. ಅಂದ್ರೆ ಇಮಿಡಿಯೇಟ್ ಆಗಿ ಯಾವುದೇ ನಿರ್ಧಾರಗಳನ್ನ ಕ್ಷಣ ಮಾತ್ರದಲ್ಲಿ ತಗೊಂಡು ಅದು ಸರಿಯಾಗಿ ತಗೊಂಡಿರ್ತಾರೆ, ಅದನ್ನ ಕೊಡುತ್ತೆ. ಆಮೇಲೆ ಕುಜ ಬಂದ್ಬಿಟ್ಟು ಸ್ಪೋರ್ಟ್ಸ್ಗೆ ಕಾರಕ. ಇಲ್ಲಿ ಗುರುಕುಜ ಇದ್ದಾಗ ಅವನು ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಮಾಡ್ದಂತಂದ್ರೆ ಅಲ್ಲಿ ಸಮೇತ ಸಕ್ಸಸ್ ಕೊಡುತ್ತೆ. ಆಮೇಲೆ ಇನ್ನೊಂದು ಬ್ಯಾಡ್ ಯೋಗ, ಕೆಲವೊಂದು ಇಲ್ಲೆಲ್ಲ ಒಳ್ಳೆ ಯೋಗಗಳು ಮಾತ್ರ ಹೇಳ್ತಾ ಇದ್ದೀನಿ, ಅದರಿಂದ ಕೆಲವೊಂದು ಬ್ಯಾಡ್ ಯೋಗಸು ಸಮೇತ ಇರುತ್ತೆ, ಅದನ್ನ ನಾನು ಹೇಳ್ತಾ ಇಲ್ಲ. ಇವಾಗ ಗುರುಕುಜ ಒಟ್ಟಿಗೆ ಇದ್ದಾಗ ಅವನಿಗೆ ಬಿ ಪಿ ಬರೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ಅವನಿಗೆ ಕೋಪ ಮುಂಗೋಪ ಇರುತ್ತೆ. ಸೊ ಆವೇಶದಲ್ಲಿ ಏನಾದರೂ ಹೇಳೋಂಥ ಫಾಸ್ಟ್ ರಿಯಾಕ್ಷನ್ ಜಾಸ್ತಿ ಇರುತ್ತೆ. ಆಮೇಲೆ ಗುರು ಬುಧ, ಇದು ಗುರು ಬುದ್ಧಿ ಯೋಗ ಅಂತ. ಅಂದ್ರೆ ಎಜುಕೇಶನ್ ಚೆನ್ನಾಗಿರುತ್ತೆ. ಸೊ ಅವನು ಒಳ್ಳೆ ಈಗ ಡಿಗ್ರೀಸ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಗುರು ಬುಧ ಏನಾದ್ರು ಗುರು ಬುಧನಿಗೆ ಗುರುವಿನ ಸಂಯೋಗ ಇತ್ತು ಅಥವಾ one five nine two twelve three seven eleven ಅಲ್ಲಿ ಕಾಂಬಿನೇಷನ್ ಇತ್ತು ಅಂತಂದ್ರೆ ಇವರು ಎಜುಕೇಶನ್ ಚೆನ್ನಾಗಿ ಮಾಡ್ತಾರೆ. ಅಂದ್ರೆ ಇದಕ್ಕೆ ಬೇರೆ ಗ್ರಹಗಳ ಸಂಬಂಧ ಬಂದಾಗ ಆ ಫಲಗಳು ಬೇರೆ ಆಗ್ಬಿಡುತ್ತೆ. ಇಲ್ಲಿ ಬರೇ ನಾನು ಎರಡು ಗ್ರಹ ಅಥವಾ ಮೂರು ಗ್ರಹಗಳನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ಅದು ಬೇರೆ ಗ್ರಹಗಳು ಬಂದಾಗ ಅದು ಫಲಗಳು ಚೇಂಜ್ ಆಗ್ಬಿಡುತ್ತೆ. ಬುಧ, ಗುರು, ಶುಕ್ರ, ರಾಹು. ಸೊ ಈ ರೀತಿ ಇದ್ದಾಗ ಬಂದ್ರು ಬಂದಿದ್ರು ಅಂತಂದ್ರೆ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅಂತಾರಲ್ಲ ಅವರು, ಯಾವುದೇ ಕ್ಷೇತ್ರದಲ್ಲಿ ಏನೇ ಮಾಡಿದ್ರು ಇಮಿಡಿಯೇಟ್ ಆಗಿ, ಇಲ್ಲಿ ಬುಧ ನೀಚನಾಗಿರ್ಲಿ ಉಚ್ಚನಾಗಿರ್ಲಿ ಯಾವುದೇ ಪೊಸಿಷನ್ ಅಲ್ಲಿ ಇರ್ಲಿ, it does not matter. ಇಲ್ಲಿ ಬುಧ ಮೀನದಲ್ಲಿ ನೀಚನಾಗ್ತಾನೆ, ಆದ್ರೂ ತೊಂದರೆ ಇಲ್ಲ. ಆದ್ರೆ ಬೇರೆ ಶತ್ರು ಕ್ಷೇತ್ರದಲ್ಲಿದ್ದಾನ ಆದ್ರೂ ತೊಂದರೆ ಇಲ್ಲ. ಆದ್ರೆ ಬುಧನ ಮುಂದೆ ಗುರು ಶುಕ್ರ ರಾಹು ಇದಾರೆ ಅಂತಂದ್ರೆ ಇದು ಸರಸ್ವತಿ ಯೋಗ, ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಸ್ ಆಗ್ತಾರೆ. ಇವಾಗ ಮಹಾರಾಜ ಯೋಗಗಳು. ಸೊ ಮಹಾರಾಜ ಯೋಗಗಳು ಇಲ್ಲೆಲ್ಲ ತುಂಬಾ ಕಡೆ ಕೇಳಿರ್ತೀರ, ತುಂಬಾ ಯೂಟ್ಯೂಬ್ ಅಲ್ಲಿ ನೋಡಿರ್ತೀರ. ಶನಿ ಶನಿ ಅಷ್ಟಮ ಶನಿ, ಪಂಚಮ ಶನಿ, ಅಥವಾ ಏನಂತಾರೆ ಇದಕ್ಕೆ ಸಾಡೆ ಸಾತಿ, ಶನಿ ಭಗವಾನರು ಕಷ್ಟ ಕೊಡ್ತಾರೆ, ಹಂಗ್ ಕೊಡ್ತಾರೆ ಹಿಂಗ್ ಕೊಡ್ತಾರೆ ಅಂತ. ಆದ್ರೆ ಒಂದಂತೂ ನೆನ್ಪಿಟ್ಕೋಬೇಕು, ಶನಿ ಭಗವಾನರ ಅನುಗ್ರಹ ಇಲ್ಲ ಅಂದ್ರೆ ನೀವು ಒಂದೇ ಒಂದ್ ರೂಪಾಯಿ ಅರ್ನ್ ಮಾಡಕ್ಕಾಗಲ್ಲ. ಇವನ್ ಭಿಕ್ಷೆ ಬೇಡದ್ರ ಸಮೇತ ಒಂದ್ ರೂಪಾಯಿ ನೀವು ಅರ್ನ್ ಮಾಡಕ್ಕಾಗಲ್ಲ. ಶನಿ ಭಗವಾನರ ಆಶೀರ್ವಾದ ಇರಲೇಬೇಕು, ಓಕೆನಾ? ಡೈಲಿ ನೀವೇನ್ ಅರ್ನ್ ಮಾಡ್ತೀರಾ ಅದಕ್ಕೆ ಶನಿ ಭಗವಾನರ ಕಾರಕ. ಆಮೇಲೆ ರಾಹು ಎಲ್ಲಾ ಟೈಮಲ್ಲೂ ಕೆಟ್ಟದ್ ಕೊಡಲ್ಲ, ಅವನ ಜೀವಕಾರಕಕ್ಕೆ ಹೆಲ್ತ್ ವೈಸ್ ಮಾತ್ರ ಅಥವಾ ಜೀವಕಾರಕಗಳಿಗೆ ಹೆಲ್ತ್ ಇಶ್ಯೂಸ್ ಕೊಡ್ತಾನೆ ಅಥವಾ ಡೆತ್ ಕೊಡ್ತಾನೆ. ಆದ್ರೆ ನಿರ್ಜೀವ ಕಾರಕಗಳಿಗೆ ಅವನು ಕೊಟ್ಟೆ ಕೊಡ್ತಾನೆ, ಅದನ್ನ ಪಾಸಿಟಿವ್ ಆಗಿ ಕೊಡ್ತಾನೆ. ಇಲ್ಲಿ ಶುಕ್ರ ಅಂದ್ರೆ ಮನಿ. ಈ ಮೂರು ಗ್ರಹಗಳು, ಈ ಮೂರು ಪ್ಲಸ್ ಒಂದು ನಾಲ್ಕು ಗ್ರಹಗಳು ಬಂದ್ಬಿಟ್ಟು ದುಡ್ಡು ಜಾಸ್ತಿ ಮಾಡ್ಬೇಕಂದ್ರೆ ಈ ಗ್ರಹಗಳು ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಮೇಷದಲ್ಲಿ ಅಂದ್ರೆ ಕೆಲವು ನೀಚ ಗ್ರಹಗಳಿದ್ರು ಸಹ ಈ ಫಲಗಳು ಕೊಡುತ್ತೆ. ಮೇಷ ರಾಶಿಯಲ್ಲಿ ಅಥವಾ ತುಲಾ ರಾಶಿಯಲ್ಲಿ ಶನಿ ಜೊತೆ ರವಿ ಇದ್ದಾಗ ಇದಕ್ಕೆ ಬೇರೆ ಗ್ರಹಗಳ ಸಂಬಂಧ ಬಂದಿರಬಾರ್ದು. ಈ ರೀತಿ ಇದ್ದಾಗ ಅದು ಮಹಾರಾಜ ಯೋಗ ಆಗುತ್ತೆ. ಆಮೇಲೆ ಮೀನ ಮತ್ತು ಕನ್ಯಾ ರಾಶಿಯಲ್ಲಿ ಮೀನದಲ್ಲಿ ಆ ಬುಧ ನೀಚನಾಗ್ತಾನೆ, ಕನ್ಯಾದಲ್ಲಿ ಶುಕ್ರ ನೀಚನಾಗ್ತಾನೆ. ಈ ರೀತಿ ಇದ್ದಾಗ್ಲೂ ಸಮೇತ ಅವರಿಬ್ರು ಒಟ್ಟಿಗೆ ಇದ್ದಾಗ ಅದು ನೀಚ ಭಂಗ ಆಗೋಗ್ಬಿಡುತ್ತೆ. ಅವಾಗ ಲಕ್ಷ್ಮೀನಾರಾಯಣ ಯೋಗ ಆಗುತ್ತೆ. ಇಲ್ಲಿ ಮೇಷದಲ್ಲಿ ಅಷ್ಟೇ, ಮೇಷದಲ್ಲಿ ಶನಿ ನೀಚ, ತುಲಾದಲ್ಲಿ ರವಿ ನೀಚ ಆಗ್ತಾನೆ. ಅಲ್ಲಿ ಅವನು ಉಚ್ಚ ಆಗ್ತಾನೆ, ಇಲ್ಲಿ ಇವನು ನೀಚನಾಗ್ತಾನೆ. ಆ ರೀತಿ ಇದ್ದಾಗ ಕಟಕದಲ್ಲಿ ಕುಜ ನೀಚ, ಆದ್ರೆ ಆ ಕಟಕದಲ್ಲಿ ಗುರು ಉಚ್ಚನಾಗ್ತಾನೆ, ಮಕರದಲ್ಲಿ ಗುರು ನೀಚನಾಗ್ತಾನೆ, ಕುಜ ಉಚ್ಚನಾಗ್ತಾನೆ. ಈ ರೀತಿ ಇದ್ದಾಗೂ ಸಹ ಇದು ರಾಜಯೋಗ ಆಗುತ್ತೆ. ಇಲ್ಲಿ ಧನಲಕ್ಷ್ಮಿ ಯೋಗ ಅಂದ್ರೆ ಮಲ್ಟಿ ಮಿಲಿಯನಿಯರ್ ಆಗ್ಬೇಕು ಅಂದರೆ ಯಾರು ಎಲಾನ್ ಮಸ್ಕ್ ಮಸ್ಕ್ ತರ ಆಗ್ಬೇಕು, ಬಿಲ್ ಗೇಟ್ಸ್ ತರ ಆಗ್ಬೇಕು, ಅಂಬಾನಿ ತರ ಆಗ್ಬೇಕು, ಅದಾನಿ ತರ ಆಗ್ಬೇಕು, ಈ ರೀತಿ ಆಗ್ಬೇಕು ಅಂತಂದ್ರೆ ಈ ಕಂಡಿನೇಷನ್ ಇಲ್ಲಿ ನೋಡಿ, ಮೂರೇ ಕಂಡೀಷನ್ ಕೊಟ್ಟಿದ್ದೇನೆ ಅಷ್ಟೇ, ಇನ್ಯಾವ ಕಂಡೀಷನ್ ಕೊಟ್ಟೇ ಇಲ್ಲ. ನವಾಂಶ ನೋಡ್ಕೊಳ್ಳಿ, ಸಪ್ತಮಾಂಶ ನೋಡ್ಕೊಳ್ಳಿ, ದ್ವಾದಶಾಂಶ ನೋಡ್ ನೋಡ್ಕೊಳ್ಳಿ, ಕವೇದಾಂಶ ನೋಡ್ಕೊಳ್ಳಿ, ನಲವತ್ತು ಚಾರ್ಟ್ ಏನ್ ಬರ್ತವೆ ಅದು ನೋಡೋ ಅವಶ್ಯಕತೆನೇ ಇಲ್ಲ. ಕೇವಲ ಇದೇ ಮೂರೇ ಕಂಡೀಷನ್ ಅಷ್ಟೇ, ಏನಿಲ್ಲ. ಈ ಮೂರ್ ಕಂಡೀಷನ್ ಇದ್ರೆ ನೀವು ಶ್ರೀಮಂತನಾಗ್ಬೋದಾ ಇಲ್ವಾ ಅಷ್ಟೇ ನೋಡ್ಕೋಬೋದು. ಶನಿ ಶುಕ್ರ ರಾಹು ಒಟ್ಟಿಗೆ ಇದ್ದಾರಾ, ನೀವು ದುಡ್ಡು ಮಾಡೇ ಮಾಡ್ತೀರಾ. ಶನಿಯ ಮುಂದೆ ಶುಕ್ರ ರಾಹು ಇರ್ಬೇಕಂದ್ರೆ ಇದು ಡಿಗ್ರಿ ವೈಸ್ ಸಮೇತ ಇಂಪಾರ್ಟೆಂಟ್ ಆಗುತ್ತೆ. ಶನಿ ಎಷ್ಟು ಡಿಗ್ರಿಲಿ ಇದ್ದಾನೆ, ಶುಕ್ರ ಎಷ್ಟು ಡಿಗ್ರಿಲಿ ಇದ್ದಾನೆ, ರಾಹು ಎಷ್ಟು ಡಿಗ್ರಿಲಿ ಇದ್ದಾನೆ ಅಂತ. ಅದೇ ರೀತಿ ಬುಧ ಬುಧ ಶನಿ ಶುಕ್ರ ರಾಹು ಇದ್ದಾಗ ಸಹ ಸಹ ಇದು kubera ಲಕ್ಷ್ಮಿ ಯೋಗ ಆಗುತ್ತೆ. ಅಂದ್ರೆ ಅನೇಕ ಅಷ್ಟು ಬೇಜಾನ್ ದುಡ್ಡು ಮಾಡ್ಬಿಡ್ತಾರೆ. ಶುಕ್ರ ಶನಿ ಇದ್ದಾಗ ಕೋಟ್ಯಾಧಿಪತಿ, ಅದಕ್ಕೆ ರಾಹು ಏನಾದ್ರೂ ಸೇರ್ಕಂಡ ಅಂತ ಅಂದ್ರೆ ಅದಕ್ಕೆ ಮತ್ತೆ ಡಬಲ್ ಮಾಡ್ತಾ ಹೋಗ್ತಾನೆ ರಾಹು. ಓಕೆ, ರಾಹು ಡಬಲ್ ಮಾಡ್ತಾ ಹೋಗ್ತಾನೆ. ಅದೇ ರೀತಿ ಶುಕ್ರ ಬುಧನನ್ನ ಶನಿ ನೋಡಿದಾಗ್ಲೂ ಸಹ one five one five seven nine ಅಲ್ಲಿ ಇಂದ ನೋಡಿದಾಗ ಅದು ಸಹ ಅವನು ಕೋಟ್ಯಾಧಿಪತಿ ಮಾಡ್ತಾನೆ. ಅದಕ್ಕೇನಾದ್ರು ರಾಹು ದೃಷ್ಟಿ ತಂದ್ರೆ ಅವನು ಮತ್ತೆ ಮಲ್ಟಿ ಮಿಲಿಯನರ್ ಮಾಡ್ತಾನೆ. ಇದರಲ್ಲಿ ಒಂದ್ ವೇಳೆ ಸೊ ಬುಧ ನನಗೆ ಬಿಸ್ನೆಸ್ ಮಾಡಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಬುಧನಿಗೆ ಶನಿಯ ಕಾಂಬಿನೇಷನ್ ಆದ್ರೂ ಇರಬೇಕು ಅಥವಾ ಗುರುವಿನ ಕಾಂಬಿನೇಷನ್ ಆದ್ರೂ ಇರಬೇಕು. ಅವಿ ಅವರಿಬ್ರು ಬುಧನ ಮೇಲೆ ದೃಷ್ಟಿ ಇದ್ದಾಗ ಬಿಸ್ನೆಸ್ ಇಂದ ಅವ್ರಿಗೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ನೀವೇನೇ ಕೆಲಸ ಮಾಡಿ ಶ್ರೀಮಂತರಾಗಬೇಕು, ಕೋಟ್ಯಾಧಿಪತಿ, ಮಲ್ಟಿ ಮಿಲಿಯನಿಯರ್ ಆಗ್ಬೇಕಂತಂದ್ರೆ ನೀವು ಬಿಸ್ನೆಸ್ ಮಾಡಲೇಬೇಕು. ಅಲ್ಲಿ ಬುಧ ಮತ್ತೆ ಶನಿ ಶುಕ್ರ ಮೂರು ಗ್ರಹಗಳು ಚೆನ್ನಾಗಿರ್ಲೇಬೇಕು. ಗುರು ನೋಡಿದ್ರೆ ನಿಮ್ಗೆ ಇನ್ನೊಂದು ಪ್ಲಸ್ ಪಾಯಿಂಟ್. ಇಷ್ಟು ಗ್ರಹಗಳನ್ನ ಹೇಳಿದೀನಿ. ಮುಂದೆ ಎಕ್ಸಾಂಪಲ್ ತಗೊಂಡ್ಬರ್ತೀನಿ, ಯಾವ್ಯಾವ ಈ ಇಷ್ಟು ಕಂಡೀಷನ್ನ ಈ ಮಲ್ಟಿ ಮಿಲಿಯನಿಯರ್ಸ್ ಜಾತಕದಲ್ಲಿ ಯಾವ ರೀತಿ ಮ್ಯಾಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.